ಆತ್ಮೀಯ ಶರಣ ಬಂಧುಗಳೇ, ಶಿವ ಶರಣರೇ, ಎಲ್ಲ ಬಲ್ಲವರಿಲ್ಲ, ಎಲ್ಲ ಬಲ್ಲವರಿಲ್ಲ, ಬಲ್ಲವರಿದ್ದರು ಬಹಳ ಇಲ್ಲ. ಸಾಹಿತ್ಯ ಎಲ್ಲರಿಗೂ ತಿಳಿದಿಲ್ಲ, ಸಾಹಿತ್ಯ ಎಲ್ಲರಿಗೂ ತಿಳಿದಿಲ್ಲ. ಅವರಿಗೂ ತಿಳಿದಷ್ಟು ಸಾಹಿತ್ಯವನ್ನು ಅವರು ನುಡಿಯುತ್ತಾರೆ. ಬಲರೇ ಭಾಪರೇ ರುದ್ರ ಎನ್ನಯ ಆತ್ಮೀಯ ಶರಣಬಂಧುಗಳೇ, ಶಿವ ಶರಣರೇ, ಯಾವ ಸ್ವಗ್ರಾಮನೆಲೆಗೊಂಡು ಯಾವ ಸ್ವಗ್ರಾಮನೆಲೆಗೊಂಡು ನಾರಾಯಣನ ಅವರಿಗೆ ವಂದಿಸುತ್ತ ಎನ್ನಯ ಗಂಡಗಲಿ ವೀರಭದ್ರ ಸಾವಿರದ ಎಂಟು ವೃದ್ಧಾವತ್ತುಕೊಂಡು ಬಲ್ಬಲರೆ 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 ರುದ್ರ, ಬಲ್ಬಲರೆ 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 ರುದ್ರ, ಶಿವರುದ್ರ ಮಹಾರುದ್ರ, ಶಿವರುದ್ರ ಮಹಾರುದ್ರ, ಶಿವರುದ್ರ ಮಹಾರುದ್ರ, ಶಿವರುದ್ರ ಮಹಾರುದ್ರ, ರುದ್ರ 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 ರುದ್ರ. ಆ ಭದ್ರ ಕಾಳಿ ಗಂಡ ಶಿವನ ಮಗ ವೀರಭದ್ರ ಎಂದಳುವ ಕೂವಿಗೆ ಯಾವ ಗಂಡನ ವೀರಭದ್ರ ಎಂದು ಬಂದರ.
ಮೈ ಫಸ್ಟು ಆಮೇಲೆ ಬರ್ತಾರಂತೆ. ಪಾವನಿ ಎಲ್ಲಿದ್ಲು? ಪಾವನಿ ಬರಕ್ಕೆ ಸ್ಟಾರ್ಟ್ ಆಗ್ಬಿಟ್ಟಿತ್ತಂತೆ. ಮೈ ತುಂಬ್ತೈತಂತೆ ಇವಾಗ, ಮೈ ತುಂಬ್ಕೊಂಡ್ ಬಂದ್ಬಿಡು. ಇವಾಗ ಅಲ್ಲ ಅನ್ಸುತ್ತೆ ಹೇಳು. ಆಶಾಕ ಇಲ್ಲಿಂದ ಹೋಗ್ತಾರಲ್ಲ ತಿರುಗಿ ವೀರಭದ್ರ ಸ್ವಾಮಿ ದೇವಸ್ಥಾನಕ್ಕೆ ಇರ್ತಾನೆ ಅಪ್ಪನ ಹೇಳು.
ಅದು ಇದಕ್ಕಿಂತ ಭಯಂಕರ.
ವೀರಭದ್ರ ಸ್ವಾಮಿ ದೇವಸ್ಥಾನದಿಂದ ಈಚೆಗೆ ಬರ್ತಾನೆ ನೋಡ ಅಪ್ಪನ ಹೋಗಿ. ಅವ್ವ ಹಿಂಗಿರ್ತದೆ ಕಣ್ಣುಗಳು. ನೋಡಿದ್ದೀನಿ ನಾನು ವೀರಭದ್ರ ರೆಡ್.
ಕಾಣಿಸಲ್ಲ.
ಸಖತ್ ಬೈಕ್ ಸಾಕ್ಬಿಟ್ಲು ನಾನು.
ನಾನು ಪವನ್.
ಸಾಕ್ಬಿಟ್ಲು. ಹ್ಞೂ, ನನ್ನ ತಳ್ಳಿದ್ಲ. ನೋಡಿದ್ರೆ ಪಕ್ಕದಾಗಿಲ್ಲ ಅವಳು.
ಅವಳ ನನ್ ಜೊತೆ ಬಂದೇಳೆ.
ಅಯ್ಯೋ, ನಂಗ್ ನಗು. ನಮ್ಮ ತಾಯಿ ಅವರಾದ್ರೆ ನಗೀತಾರೆ ಇವಳು ನೋಡಿ.
ನಾನೇ ಭಯ, ನಾನೇ ನಾನೇ ನಿಂಗೆ ಓಡ್ಬಂಬಿಟ್ಟೆ ಇವಳ ಜೊತೆ.
ಇವಳ ಜೊತೆ ನಾನು ಭಯ ಬೀಳೋದು ಒಂಥರ, ಯಾಕಂದ್ರೆ ತಳ್ಬಿಟ್ಲಲ್ಲ. ನಾನೇನ್ ಅನ್ಕೊಂಡೆ ಗೊತ್ತಾಚು, ಕರ್ಕೊಂಡ್ ಆ ಕಡೆ ಹಿಂಗ್ ಹೋಗ್ತಾರೆ ನಾವು ವಾಪಸ್ಸು ಅನ್ಕೊಂಡೆ.
ಇರೇ. ಹೋಗಿ ಹಿಡಿತಾಳೆ ನೋಡವಳು. ಬಾ.
ಅವಳು ಭಯ ಆಗಲ್ಲ ಶಕ, ಅವಳು ಡೈಲಿ ನೋಡ್ತಾಳೆ. ಮೈ ತುಂಬ ಜನ.
ಹರ ಹರ ಮಹಾದೇವ ದೇವ. ಒಂದು ದಿನ ಬೆಂಕಿಗೂ ಮಣ್ಣಿಗೂ ಸಾಯುವುದು ನಿಶ್ಚಿತ. ಲೇಸೆನಿಸಿಕೊಂಡು ಐದು ದಿನ ಬದುಕಿದರೇನು ಫಲ ಉಂಟು? ಲೇಸೆನಿಸಿಕೊಂಡು ನಾಲ್ಕು ದಿನ ಬದುಕಿದರೇನು ಫಲ ಉಂಟು? ಗೋದಾರಕ. ಅಯ್ಯೋ.
ಬರ್ದಿದ್ರೆ ಹೋಗ್ಲಿ ಬಿಡು. ಆ?
ಎಲ್ಲವ್ರೆ ಮವ್ವ.
ಕಾಣಿಸ್ತಾ ಐತೆ, ಅರ್ಧ ಕಾಣಿಸ್ತಾ ಇಲ್ಲ.